ಹಾಯ್ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಬೇಕ್ರಿಯಲ್ಲಿ ಮಾಡ್ತಾರಲ್ಲ ಆ ಥರ ಡಾಣಿ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಸೊ ಮನೆಯಲ್ಲಿ ಮಕ್ಕಳಿದ್ದರೆ ಮಕ್ಕಳಿಗೆ ಮಾಡಿಕೊಡೋದು ತುಂಬಾ ಒಳ್ಳೆಯದು. ಅವರು ಬೇಕ್ರಿಯಲ್ಲಿ ಎಷ್ಟು ದಿನ ಮಾಡಿಟ್ಟಿರ್ತಾರಂತ ಗೊತ್ತಿರಲ್ಲ ಅಲ್ಲ. ಸೊ ನಾವೇ ಮನೆಯಲ್ಲಿ ಮಾಡಿಕೊಟ್ಟು ಒಂದು ವಾರಕ್ಕಾಗೋಷ್ಟು ಮಾಡಿಟ್ಕೊಂಡ್ರು ಪರವಾಗಿಲ್ಲ, ಇರುತ್ತೆ, ಚೆನ್ನಾಗೇ ಇರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಇದು ಹೇಗೆ ಮಾಡೋದಂತ ತೋರಿಸ್ತಿದ್ದೀನಿ. ಒಂದು ಬೌಲಲ್ಲಿ ಹಸೆ ಹಿಟ್ಟು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಬೇಕಂದರೆ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ನಾ 2 ದಿನಕ್ಕಾಗೋಷ್ಟು ಮಾಡಿರೋದು. ಸ್ವಲ್ಪ ಸೋಡಾ ಪುಡಿ, ಉಪ್ಪು, ಡಾಡಾನ ಚೆನ್ನಾಗಿ ಹಿಟ್ಟಲ್ಲಿನೇ ಕಲಿಸ್ಬೇಕು. ಕಲಸಾದ ಆದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿರುತ್ತಲ್ಲ ಅದ್ರಿಗಿಂತ ಸ್ವಲ್ಪ ಅಳಕಿರಲಿ, ನೆನೆಯಲ್ಲಿಡ್ಡಿ ಸ್ವಲ್ಪ ಹೊತ್ತು. ಆಮೇಲೆ ಪುಟಾಣಿ, ಶೇಂಗಾ, ಅವಲಕ್ಕಿ ಒಂದು ಎಣ್ಣೆ ಕಾಯಕ್ಕಿಟ್ಟು ಅದಕ್ಕೆ ಶೇಂಗಾ, ಸ್ವಲ್ಪ ಪುಟಾಣಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅವಲಕ್ಕಿನೂ ಫ್ರೈ ಮಾಡ್ಕೊಳ್ಳಿ. ಅವಲಕ್ಕಿ ತುಂಬಾ ಬೇಗನೆ ಕರ್ಗೋಗುತ್ತೆ, ಫ್ರೈ ಆಗಿಬಿಡುತ್ತೆ. ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು. ಕರಿಬೇವನ್ನ ಒಂದು 2 ಸೆಕೆಂಡು ಫ್ರೈ ಮಾಡಿದರೆ ಸಾಕು. ಆಮೇಲೆ ಈ ಸೊಂಡಿಗೆ ಹಾಕೋದಿರುತ್ತಲ್ಲ ಅದರಲ್ಲಿ ಹಾಕಿ ಆ ಹಿಟ್ಟನ್ನು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೋದು. ನಾನಿವಾಗ ಇದನ್ನು ಸಣ್ಣ ಡಾಣಿ ಥರ ಹಾಕ್ಕೊತಿದ್ದೀನಿ. ಸೊ ಸಣ್ಣ ಡಾಣಿ ತುಂಬಾ ಟೇಸ್ಟ್ ಇರುತ್ತೆ, ಹಾಗಾಗಿ. ಆಮೇಲೆ ನಿಮಗೆ ಯಾವ ಶೇಪ್ ಬೇಕು, ಡಿಫ್ರೆಂಟ್ ಶೇಪಲ್ಲಿ ಇರುತ್ತಲ್ವ ಚಕ್ಲಿ ಮಾಡೋದ್ರಲ್ಲಿ, ಅದನ್ನು ಹಾಕ್ಕೊಳ್ಳಿ. ನಾನು ಇದು ಒಂಥರ ಸ್ಕ್ವೇರ್ ಥರ ಇರೋದನ್ನು ಯೂಸ್ ಮಾಡಿದ್ದೀನಿ. ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಸೊ ಇವಾಗ ದೊಡ್ಡ ಡಾಣಿ ಮಾಡೋದನ್ನೇ ಯೂಸ್ ಮಾಡಿ ಹಾಕ್ತಿದ್ದೀನಿ. ಸೊ ಎಲ್ಲ ಫ್ರೈ ಮಾಡಿಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಎಲ್ಲ ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ಇವಾಗ ಒಂದು ಬೌಲ್ ತೊಗೊಳ್ಳಿ, ಸಣ್ಣ ಡಾಣಿನ ಕರ್ಕೊಂಡಿದ್ವಲ್ಲ ಅದು ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಪುಡಿ ಮಾಡಿದರೆ ಚೆನ್ನಾಗಿರುತ್ತೆ. ಆಮೇಲೆ ಇದೇ ಹಿಟ್ಟಿನಲ್ಲಿನೇ ರೆಡ್ ಕಲರ್ ಹಾಕಿ ಸ್ವಲ್ಪ ಗುಳಿಗೆ ಥರ ಮಾಡಿದ್ದು, ಮತ್ತು ಅವಲಕ್ಕಿ ಹಾಕ್ಕೊಳ್ಳಿ. ಆಮೇಲೆ ಪುಟಾಣಿ, ಶೇಂಗಾ ಕರೆದಿದ್ವಲ್ಲ ಅದು ಹಾಕ್ಕೊಳ್ಳಿ. ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ ಹಾಕಿದರೆ ರೆಡಿ.